Hey guys, welcome back, welcome to my YouTube channel. ನಾವಿದ್ದೀವಿ ಇವತ್ತು Karnataka ದ ಪ್ರಮುಖ ಶಕ್ತಿಪೀಠಗಳಲ್ಲಿ ಒಂದಾದಂತಹ ಶಿರಸಿಯ ಮಾರಿಕಾಂಬಾ ದೇವಿಯ ಸನ್ನಿಧಿಯಲ್ಲಿ. ಇನ್ನು ಈ ಪ್ಲೇಸು ಲೊಕೇಟ್ ಆಗಿರುವುದು ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನ ಶಿರಸಿಯ ಪಟ್ಟಣದಲ್ಲಿ. ನೀವು ಇನ್ನು ಶಿರಸಿ ಬಸ್ ಸ್ಟ್ಯಾಂಡಿಂದ ನೋಡೋದಾದರೆ, ಹಳೆಯ ಬಸ್ ಸ್ಟ್ಯಾಂಡಿಂದ ನೋಡೋದಾದರೆ ಆಲ್ಮೋಸ್ಟ್ ಒಂದು 10 ಮಿನಿಟ್ಸು ವಾಕೇಬಲ್ ಡಿಸ್ಟೆನ್ಸಲ್ಲಿ ಇರುವಂತಹ ಸುಂದರವಾದಂತಹ ದೇವಾಲಯ ಇದು. ಇದು ಪ್ರಮುಖ ಶಕ್ತಿಪೀಠಗಳಲ್ಲಿ ಒಂದು. ಇನ್ನು Karnataka ದಲ್ಲಿ ನೋಡೋದಾದರೆ ಮೈಸೂರು ಚಾಮುಂಡೇಶ್ವರಿ, ಕೊಲ್ಲೂರು ಮೂಕಾಂಬಿಕೆ, ಈ ರೀತಿ ಪ್ರಮುಖ ಶಕ್ತಿಪೀಠಗಳಲ್ಲಿ ಶಿರಸಿ ಮಾರಿಕಾಂಬಾ ದೇವಿಯ ಶಕ್ತಿಪೀಠ ಒಂದು ಅದ್ಭುತವಾದಂತಹ ದೇವಾಲಯ. ಶಿರಸಿ ಮಾರಿಕಾಂಬೆ ಈ ಎಲ್ಲ ದೇವತೆಗಳಿಗೆ ಹಿರಿಯ ಅಕ್ಕ ಅಂತ ಪರಿಗಣನೆ ಮಾಡಲಾಗತ್ತೆ. ಇನ್ನು ದೇವಾಲಯದ ಹಿಸ್ಟ್ರಿ ಬಗ್ಗೆ ಹೇಳೋದಾದರೆ, ಈ ಸುಂದರವಾದಂತಹ ಮಾರಿಕಾಂಬಾ ದೇವಾಲಯವನ್ನು 1688ರಲ್ಲಿ ನಿರ್ಮಾಣ ಮಾಡಿದ್ದಾರೆ ಅನ್ನುವ ಪ್ರತೀತಿ ಇದೆ. ಪ್ರಾರಂಭದಲ್ಲಿ ಇದು ತುಂಬ ಚಿಕ್ಕದಾಗಿರುವ ದೇವಾಲಯವಾಗಿದ್ದರೂ ಈಗ ತುಂಬಾ ದೊಡ್ಡದಾಗಿ ನಿರ್ಮಾಣ ಮಾಡಿದ್ದಾರೆ, ಹಾಗೆ ತುಂಬ ಸುಂದರವಾಗಿದೆ. ಇನ್ನು ಎಂಟ್ರೆನ್ಸಲ್ಲಿ ನೋಡೋದಾದರೆ ಈ ರೀತಿ ಎರಡು ಆನೆಗಳನ್ನು ಬಲ ಮತ್ತು ಎಡಭಾಗದಲ್ಲಿ ನೋಡೋದಕ್ಕೆ ಸಾಧ್ಯ. ಹಾಗೆ ಅದನ್ನು ದಾಟ್ಕೊಂಡು ನೀವು ಒಳಭಾಗ ಪ್ರವೇಶ ಮಾಡ್ತಾ ಇದ್ದ ಹಾಗೆ ವಿಶಾಲವಾದಂತಹ ಸಭಾಮಂಟಪದ ಒಳಭಾಗವನ್ನು ನಾವು ಪ್ರವೇಶ ಮಾಡ್ತಾ ಇದ್ದೀವಿ ಇವಾಗ. ಇಲ್ಲಿ ದರ್ಶನ ಪಡೆದು ಬಂದಂತಹ ಜನ ಕುಳಿತು ವಿಶ್ರಾಂತಿ ಪಡೆಯುವುದಕ್ಕಂತಹ ಪ್ಲೇಸ್ ಇದೆ. ಇನ್ನು ಗೋಡೆಯನ್ನು ನೋಡಿದ್ರೆ ಅಲ್ಲಿ ದೇವಿಯ ವಿವಿಧ ಅವತಾರಗಳ ಫೋಟೋಗಳನ್ನು ನೀವು ನೋಡ್ಬೋದು. ಈ ಪ್ಲೇಸು ತುಂಬಾ ದೊಡ್ಡದಾಗಿದ್ದು ಇಲ್ಲಿ ಕುಳಿತುಕೊಳ್ಳೋದಕ್ಕೆ ಎಲ್ಲ ವ್ಯವಸ್ಥೆನೂ ಇದೆ. ದರ್ಶನ ಪಡೆದು ಬಂದಂಥ ಜನ ಇಲ್ಲಿ ಕುಳಿತುಕೊಂಡು ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನು ಪಡೀತಾರೆ. ಹಾಗೆ ತುಂಬ ದೊಡ್ಡದಾದಂತಹ ಸಭಾ ಮಂಟಪ ಕೂಡ ಇದೆ ಇಲ್ಲಿ. ತುಂಬಾ ಚೆನ್ನಾಗಿ ಬಿಲ್ಟ್ ಮಾಡಿದ್ದಾರೆ. ಇನ್ನು ಬಲಭಾಗದಲ್ಲಿ ನೀವು ನೋಡಿದ್ರೆ ಜನರು ಸರತಿ ಸಾಲಿನಲ್ಲಿ ದೇವಿಯ ದರ್ಶನಕ್ಕೆ ದೇವಾಲಯದ ಒಳಭಾಗವನ್ನು ಪ್ರವೇಶ ಮಾಡ್ತಾ ಇದ್ದಾರೆ. ಬಲಭಾಗದಲ್ಲಿ ಈ ರೀತಿ ಸುತ್ತಕೊಂಡು ಒಳಭಾಗಕ್ಕೆ ದೇವಿಯ ದರ್ಶನ ಪಡೆಯೋದಕ್ಕೆ ಹೋಗಬೇಕಾಗತ್ತೆ. ಇಲ್ಲಿಂದ ಮುಂದುವರೆದರೆ ದೇವಾಲಯದ ಒಳಭಾಗವನ್ನು ನಾವು ಪ್ರವೇಶಿಸೋದಕ್ಕೆ ಸಾಧ್ಯ.
ಇದು ತುಂಬಾ ಸುಂದರವಾಗಿದ್ದು, ಹಾಗೆ ಮುಂದುವರೆದರೆ ದೊಡ್ಡದಾದಂತಹ ಬೆಳ್ಳಿಯ ಲೇಪ ಇರುವ ಬಾಗಿಲನ್ನು ನೀವು ದಾಟ್ಕೊಂಡು ಹೋದರೆ ಮಾರಿಕಾಂಬಾ ದೇವಿಯ ದರ್ಶನವನ್ನು ಪಡಿಬಹುದು. ದೇವಾಲಯದ ಪಾವಿತ್ರ್ಯತೆಯನ್ನು ಉಳಿಸುವ ದೃಷ್ಟಿಯಿಂದ ಒಳಭಾಗದಲ್ಲಿ ಛಾಯಾಚಿತ್ರೀಕರಣವನ್ನು ನಿಷೇಧಿಸಲಾಗಿದೆ. ಸೊ ಅದಕ್ಕೆ ನೀವು ಒಳಭಾಗದಲ್ಲಿ ಹೋಗ್ಬಿಟ್ಟು ದೇವಿಯ ಫೋಟೋವನ್ನು, ವಿಡಿಯೋವನ್ನು ತೆಗೆಯೋದಕ್ಕೆ ಸಾಧ್ಯವಿಲ್ಲ. ಇಲ್ಲಿಯವರೆಗೆ ಪ್ರವೇಶ ಮಾಡಬಹುದು. ಈ ದೊಡ್ಡದಾದಂಥ ಮೆಟ್ಟಿಲನ್ನ ದಾಟ್ಕೊಂಡು ಒಳಗೆ ಹೋದರೆ ದೇವಿಯ ದರ್ಶನವನ್ನು ಪಡಿಬೋದು. ದೇವಾಲಯವನ್ನು ತುಂಬಾ ಸುಂದರವಾಗಿ ಬಿಲ್ಡ್ ಮಾಡಿದ್ದಾರೆ. ಇದು ಮಾರಿಕಾಂಬಾ ದೇವಿಯ ಸುಂದರವಾದಂತಹ ಮೂರ್ತಿ. ಕೆಂಪು ವರ್ಣದಿಂದ ತುಂಬಾ ಸುಂದರವಾಗಿ ಅಲಂಕಾರವನ್ನು ಮಾಡ್ತಾರೆ. ಪ್ರತಿದಿನ ಇಲ್ಲಿ ಪೂಜೆ ನಡೆಯುತ್ತೆ. ಇನ್ನು ದೇವಿಯ ದರ್ಶನವನ್ನು ಪಡೆದು ನೀವು ಹೊರಭಾಗದಲ್ಲಿ ಬಂದರೆ ಈ ದೊಡ್ಡದಾದಂತಹ ಬಾವಿಯನ್ನು ನೋಡ್ಬೋದು. ಇಲ್ಲಿ ದೇವರು ದರ್ಶನ ಮಾಡಿ ಬಂದಂತಹ ಜನರು ಕಾಸನ್ನು ಹಾಕುವ ಪ್ರತೀತಿ ಇದೆ. ಇಲ್ಲಿ ಹಣವನ್ನು ಹಾಕಿದ್ರೆ ಒಳ್ಳೆಯದಾಗುತ್ತೆ ಅನ್ನೋ ಒಂದು ಪ್ರತೀತಿ ಇರೋದ್ರಿಂದ ಆಲ್ಮೋಸ್ಟ್ ಬಂದವರೆಲ್ಲರೂ ಇಲ್ಲಿ ಹಣವನ್ನು ಹಾಕ್ತಾರೆ. ಇನ್ನು ದೇವಾಲಯದ ಗೋಡೆಗಳನ್ನು ನೀವು ಸೂಕ್ಷ್ಮವಾಗಿ ಗಮನಿಸಿದ್ರೆ ತುಂಬಾ ಸುಂದರವಾದಂತಹ ಕೆಂಪು ಬಣ್ಣದಲ್ಲಿ ಭಿತ್ತಿ ಚಿತ್ರಗಳನ್ನು ಬಿಡಿಸಿದ್ದಾರೆ. ಇದು ನಮ್ಮ ಪೌರಾಣಿಕ ಕಥೆಗಳನ್ನು ರಿಪ್ರೆಸೆಂಟ್ ಮಾಡುವಂತಹ ಸುಂದರವಾದಂತಹ ಭಿತ್ತಿಚಿತ್ರ. ರಾಮಾಯಣ ಮಹಾಭಾರತದ ಪ್ರಮುಖ ಕಲ್ಪನೆಗಳನ್ನು ಇಲ್ಲಿ ಚಿತ್ರಣ ಮಾಡಿದ್ದಾರೆ. ಇನ್ನು ಮಾರಿಕಾಂಬಾ ದೇವಿಯ ಬಗ್ಗೆ ಹೇಳೋದಾದರೆ ಇಲ್ಲಿ 2 ವರ್ಷಕ್ಕೊಮ್ಮೆ ಅದ್ಭುತವಾದಂತಹ ದೊಡ್ಡ ಜಾತ್ರೆ ನಡೆಯುತ್ತೆ. ಇದು Karnataka ದಲ್ಲೇ ಅತಿ ದೊಡ್ಡದಾದಂತಹ ಜಾತ್ರೆ ಎನ್ನುವ ಹೆಗ್ಗಳಿಕೆಗೆ ಪಾತ್ರವಾಗಿದೆ.
ಲಕ್ಷಾಂತರ ಜನರು ಇಲ್ಲಿ ಬಂದು ದೇವಿಯ ದರ್ಶನವನ್ನು ಪಡೀತಾರೆ ಮಾರಿಕಾಂಬಾ ದೇವಿಯ ಜಾತ್ರೆಯ ಟೈಮ್ನಲ್ಲಿ. ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ, ಯೂಶ್ವಲಿ ಯಾವುದೇ ದೇವಾಲಯದಲ್ಲಿ ಕೂಡ ದೇವಿಯ ಒರಿಜಿನಲ್ ಮೂರ್ತಿಯನ್ನು ಆಚೆ ತಗೊಂಡೋಗಿ ಪೂಜೆ ಮಾಡಲ್ಲ. ಆದರೆ ಇಲ್ಲಿ ವಿಶೇಷತೆ ಏನಪ್ಪ ಅಂತಂದರೆ, 2 ವರ್ಷಕ್ಕೊಮ್ಮೆ ನಡೆಯುವ ಈ ಮಾರಿಕಾಂಬಾ ಜಾತ್ರೆಯಲ್ಲಿ ದೇವಿಯ ಒರಿಜಿನಲ್ ಮೂರ್ತಿಯನ್ನೇ ಎತ್ಕೊಂಡು ಹೋಗ್ಬಿಟ್ಟು ಬೇರೆ ಸ್ಥಳದಲ್ಲಿ ಪ್ರತಿಷ್ಠಾಪನೆ ಮಾಡಿಬಿಟ್ಟು ಅಲ್ಲಿ ಪೂಜೆ ಮಾಡ್ತಾರೆ. ಆಲ್ಮೋಸ್ಟ್ ಒಂದು 8 ದಿನದ ಜಾತ್ರೆ ನಡೆಯುತ್ತೆ. ಇದು Karnataka ದ ಫೇಮಸ್ ಜಾತ್ರೆಗಳಲ್ಲಿ ಒಂದು. ಇನ್ನು ಭಿತ್ತಿ ಚಿತ್ರಗಳನ್ನು ಸೂಕ್ಷ್ಮವಾಗಿ ನೋಡಿದ್ರೆ ಇವೆಲ್ಲ ನಮ್ಮ ಐತಿಹಾಸಿಕ ಪೌರಾಣಿಕ ಕಥೆಗಳನ್ನು ರಿಪ್ರೆಸೆಂಟ್ ಮಾಡುವಂತಹ ಚಿತ್ರಗಳು. ಹೀಗೆ ಮುಂದುವರೆದ್ರೆ ಇಲ್ಲಿ ಎಡಭಾಗದಲ್ಲಿ ತೀರ್ಥ ಪ್ರಸಾದವನ್ನು ವಿತರಣೆ ಮಾಡ್ತಾರೆ. ಹಾಗೆ ಬಲಭಾಗದಲ್ಲಿ ಹಣ್ಣುಕಾಯಿ ಸೇವೆಗಳು ತಗೊಂಬಂದಿರುವಂತಹ ಹಣ್ಣುಕಾಯಿಗಳನ್ನು ಕೂಡ ಒಡೆದು ಕೊಡ್ತಾರೆ. ಇನ್ನು ನಾವು ದೇವಾಲಯದ ಹಿಂಭಾಗವನ್ನು ಪ್ರವೇಶ ಮಾಡ್ತಾ ಇದ್ದೀವಿ. ಇದು ಕೂಡ ತುಂಬ ಸುಂದರವಾದ ವರ್ಣರಂಜಿತ ಚಿತ್ರಗಳನ್ನು ನೀವು ನೋಡೋದಕ್ಕೆ ಸಾಧ್ಯ. ದೇವಾಲಯದ ಮೇಲ್ಭಾಗದಲ್ಲಿ ಸಿಂಹದ ಮುದ್ರಿಕೆ ಕೂಡ ಇದೆ. ಹಾಗೆ ಇಲ್ಲಿ ಪ್ರತಿದಿನ ಅನ್ನ ಸಂತರ್ಪಣೆ ನಡೆಯುತ್ತೆ. ಬೇರೆ ಬೇರೆ ಭಾಗದಿಂದ ಬರುವಂತಹ ಭಕ್ತರಿಗೆ ಇಲ್ಲಿ ಅನ್ನ ಪ್ರಸಾದವನ್ನು ವಿತರಣೆ ಮಾಡ್ತಾರೆ. ಜನ ಇಲ್ಲಿ ಬಂದು ದೇವಿಯ ದರ್ಶನವನ್ನು ಪಡೆದು ಊಟವನ್ನು ಮಾಡಿ ಮುಂದುವರಿತಾರೆ. ದೇವಾಲಯದ ಹಿಂಭಾಗದಲ್ಲಿ ನೀವು ಲೆಫ್ಟ್ ಸೈಡ್ಗೆ ಹೋದರೆ ಅಲ್ಲಿ ಅನ್ನ ಸಂತರ್ಪಣೆ ಮಾಡುವ ಪ್ರದೇಶ ಇದೆ, ಅಲ್ಲಿ ಹೋಗಿ ಊಟ ಮಾಡಬಹುದು. ಇದು ದೇವಿಯ ಮಾರಿಕೋಣ. ಮೊದಲು 2 ವರ್ಷದ ಜಾತ್ರೆಗೊಮ್ಮೆ ಕೋಣವನ್ನು ಬದಲಾಯಿಸ್ತಾ ಇದ್ರು, ಅದನ್ನು ಬಲಿ ಕೊಡ್ತಾ ಇದ್ರು. ಆದರೆ ಈಗ ಭಾರತ ಸರ್ಕಾರದ ಹೇಳಿರೋ ಪ್ರಕಾರ ಪ್ರಾಣಿ ವಧೆಯನ್ನು ನಿಷೇಧಿಸಲಾಗಿದೆ. ಅದಕ್ಕೆ ಯಾವುದೇ ರೀತಿಯಾದಂತಹ ಕೋಣವನ್ನು ಬಲಿ ಕೊಡ್ತಾ ಇಲ್ಲ. ತುಂಬಾ ಬಲಿಷ್ಠವಾದಂತಹ ಕೋಣ ಇದು. ಇವನ್ನೆಲ್ಲ ವೀಕ್ಷಣೆ ಮಾಡಿಬಿಟ್ಟು ನೀವು ಹೋಗ್ತಾ ಇದ್ದರೆ ಇಲ್ಲಿಂದ ಆಚೆ ನಡ್ಕೊಂಡು ಹೋದರೆ ಮುಂದೆ ಎಕ್ಸಿಟ್ ಗೇಟ್ ಹತ್ರ ಬರ್ತೀವಿ. ಬೇಕಾದರೆ ನಾವು ಮೊದಲು ಹೇಳಿರೋ ಹಾಗೆ ಅಲ್ಲಿ ವಿಶ್ರಾಂತಿ ಕೂಡ ಪಡೆದು ಮುಂದುವರಿಬೋದು. ಇನ್ನು ದೇವಾಲಯದ ಬಲಭಾಗದಲ್ಲಿ ಸುಂದರವಾದ ಮರ್ಕಿ ದುರ್ಗೆಯರ ದೇವಸ್ಥಾನ ಕೂಡ ಇದೆ.